ತಾರತಮ್ಯ ನಡೀತಾ ಇದೆ. ಜಿಲ್ಲೆಯಲ್ಲಿ ಕಾಂಗ್ರೆಸ್ ಶಾಸಕರಿಗೆ ಬೇರೆ ಕೊಡ್ತಾರೆ, ನಮಗೆ ಅದರ ಅರ್ಧನೂ ಕೊಡಲ್ಲ. ಅಭಿವೃದ್ಧಿ ಕೆಲಸಗಳು ನಾವು ಮಾಡೋಕ್ಕಾಗಲ್ಲ.
BJP ಮತ್ತು JDS ಪಕ್ಷ ಅಧಿಕಾರದಲ್ಲಿದ್ದಂಥ ಸಮಯದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಗ್ರ್ಯಾಂಟ್ಗಳನ್ನ ಅನುದಾನ ಕೊಟ್ಟಿದ್ರು ಅಂತ ಚರ್ಚೆಗೆ ಬಂದ್ಬಿಟ್ರೆ ಆ ಚರ್ಚೆ ಮುಂದೆ ಮಾಡೋಣ.
ಸರ್, ಮತ್ತೊಂದು ಕಡೆ ಈಗ ಡಿಕೆಶಿ ಅವರು ಸಿಎಂ ಮಾಡಲಿಕ್ಕೆ ಒಕ್ಕಲಿಗ ಶಾಸಕರೆಲ್ಲ ಬೆಂಬಲವಾಗಿ ನಿಂತಿದ್ದಾರೆ ಅನ್ನೋದು ಸರ್, ನೀವು ಕೂಡ.
ಒಕ್ಕಲಿಗ ಶಾಸಕರು ಅಂತೇನಿಲ್ಲ, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಏನು ಹೇಳ್ತದೆ ಅದಕ್ಕೆಲ್ಲರೂ ಬದ್ಧರಾಗಿದ್ದಾರೆ. ನಾವು ಅವರು ಇವರು ಅಂತೇನಿಲ್ಲ, ಇಡೀ ಎಲ್ಲ 136, 137, 138 ಶಾಸಕರು ಒಟ್ಟಾಗಿದ್ದೇವೆ. ಎಲ್ಲ ಶಾಸಕರು ಒಟ್ಟಾಗಿ ಪಕ್ಷದ ಹೈಕಮಾಂಡ್ ಏನು ನಿರ್ಧಾರ ಮಾಡ್ತದೆ ಆ ನಿರ್ಧಾರಕ್ಕೆ ಬದ್ಧ.
ಸರ್, ಈಗೇನು ಒತ್ತಾಯ ಮಾಡ್ತಾರೆ ಸರ್ ಈಗ ಡಿಕೆಶಿ ಅವರಿಗೆ ಅಧಿಕಾರ ಹಂಚಿಕೆ?
ಎಲ್ಲರಿಗೂ ಆಸೆ ಇರ್ತದಲ್ಲ, ನನಗೂ ಮಂತ್ರಿ ಆಗಬೇಕು ಅಂತ ಆಸೆ ಇದೆ.
ಮಂತ್ರಿಗೂ ಮುಖ್ಯಮಂತ್ರಿಗೂ
ನಾನು ಅಲ್ಲ, ಎಲ್ಲರಿಗೂ ನನಗೆ ನನ್ನ ಮಟ್ಟಕ್ಕೆ ಮಂತ್ರಿ ಆಗಬೇಕು ಅಂತ ಆಸೆ ಇದೆ.
ನೀವು ಮಂತ್ರಿ
ಆಸೆಗಳು ಇರಬೇಕು, ಇರಬಾರ್ದು ಅಂತ ಅಂದರೆ ನಾವೇನು ಮಾಡಲಿಕ್ಕೆ, ಕೆಲಸ ಮಾಡಲಿಕ್ಕೆ ಇದು ಸಿಗೋದಿಲ್ಲ, ಶಕ್ತಿ ಸಿಗೋದಿಲ್ಲ. ನಾವು ಏನಾರ ಒಂದು ಕೆಲಸ ಮಾಡಬೇಕು ಅಂತಂದಾಗ ನಮಗೆ ಒಂದು ಆಸೆ ಇರಬೇಕು, ಒಂದು ನಮಗೆ ಒಂದು ದೃಢ ಮನಸ್ಸು ಇರಬೇಕು. ಆ ದೃಢ ಮನಸ್ಸು ಬರೋದು ಯಾವಾಗ? ಆಸೆಗಿದ್ದಾಗ. ಆಸೆ ಎಲ್ಲರಿಗೂ ಪ್ರಕೃತಿ ಸಹಜವಾದಂಥ ಇದು, ಅದು ಅವ್ರ ಹಕ್ಕು. ಕೇಳ್ತಾ ಇದ್ದಾರೆ, ದುಡಿದಿದ್ದಾರೆ ಪಕ್ಷಕ್ಕೋಸ್ಕರ. ಭಾಳಷ್ಟು ವರ್ಷ ಅದು ಸುಮಾರು ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ಇದ್ದಾಗ ಪ್ರತಿ ಹೆಜ್ಜೆಗೆ ಹೆಜ್ಜೆ ಇಟ್ಟು ದುಡಿದಿದ್ದಾರೆ. ಅದ್ರಲ್ಲಿ ಕೇಳೋದು ತಪ್ಪೇನು? ಪಕ್ಷದ ಹೈಕಮಾಂಡಿಂದ ತೀರ್ಮಾನ ಮಾಡ್ತಾರೆ.
ಸರ್, ನೀವು ಸಚಿವ ಸ್ಥಾನದ ಆಕಾಂಕ್ಷಿನ ಸರ್?
ನಾನು ಹೇಳಿದ್ನಲ್ಲ ಆಗಲೇ, ಆಸೆ ಇಲ್ದವ್ರೆ ನಾವು ಇವೆಲ್ಲ ಮಾಡೋಕ್ಕೆ ಉತ್ಸಾಹನ ಬರೋದಿಲ್ಲ ಕಣಯ್ಯ.
ಶಾಸಕರು ಅನುದಾನದ ತಾರತಮ್ಯ ನಡೀತಾ ಇದೆ. ಜಿಲ್ಲೆಯಲ್ಲಿ ಕಾಂಗ್ರೆಸ್ ಶಾಸಕರಿಗೆ ಬೇರೆ ಕೊಡ್ತಾರೆ, ನಮಗೆ ಅದರ ಅರ್ಧನೂ ಕೊಡಲ್ಲ. ಅಭಿವೃದ್ಧಿ ಕೆಲಸಗಳು ನಾವು ಮಾಡೋಕ್ಕಾಗಲ್ಲ.
BJP ಮತ್ತು JDS ಪಕ್ಷ ಅಧಿಕಾರದಲ್ಲಿದ್ದಂಥ ಸಮಯದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಗ್ರ್ಯಾಂಟ್ಗಳನ್ನ ಅನುದಾನ ಕೊಟ್ಟಿದ್ರು ಅಂತ ಚರ್ಚೆಗೆ ಬಂದ್ಬಿಟ್ರೆ ಆ ಚರ್ಚೆ ಮುಂದೆ ಮಾಡೋಣ.
ಸರ್, ಮತ್ತೊಂದು ಕಡೆ ಈಗ ಡಿಕೆಶಿ ಅವರು ಸಿಎಂ ಮಾಡಲಿಕ್ಕೆ ಒಕ್ಕಲಿಗ ಶಾಸಕರೆಲ್ಲ ಬೆಂಬಲವಾಗಿ ನಿಂತಿದ್ದಾರೆ ಅನ್ನೋದು ಸರ್, ನೀವು ಕೂಡ.
ಒಕ್ಕಲಿಗ ಶಾಸಕರು ಅಂತೇನಿಲ್ಲ, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಏನು ಹೇಳ್ತದೆ ಅದಕ್ಕೆಲ್ಲರೂ ಬದ್ಧರಾಗಿದ್ದಾರೆ. ನಾವು ಅವರು ಇವರು ಅಂತೇನಿಲ್ಲ, ಇಡೀ ಎಲ್ಲ 136, 137, 138 ಶಾಸಕರು ಒಟ್ಟಾಗಿದ್ದೇವೆ. ಎಲ್ಲ ಶಾಸಕರು ಒಟ್ಟಾಗಿ ಪಕ್ಷದ ಹೈಕಮಾಂಡ್ ಏನು ನಿರ್ಧಾರ ಮಾಡ್ತದೆ ಆ ನಿರ್ಧಾರಕ್ಕೆ ಬದ್ಧ.
ಸರ್, ಈಗೇನು ಒತ್ತಾಯ ಮಾಡ್ತಾರೆ ಸರ್ ಈಗ ಡಿಕೆಶಿ ಅವರಿಗೆ ಅಧಿಕಾರ ಹಂಚಿಕೆ?
ಎಲ್ಲರಿಗೂ ಆಸೆ ಇರ್ತದಲ್ಲ, ನನಗೂ ಮಂತ್ರಿ ಆಗಬೇಕು ಅಂತ ಆಸೆ ಇದೆ.
ಮಂತ್ರಿಗೂ ಮುಖ್ಯಮಂತ್ರಿಗೂ
ನಾನು ಅಲ್ಲ, ಎಲ್ಲರಿಗೂ ನನಗೆ ನನ್ನ ಮಟ್ಟಕ್ಕೆ ಮಂತ್ರಿ ಆಗಬೇಕು ಅಂತ ಆಸೆ ಇದೆ.
ನೀವು ಮಂತ್ರಿ
ಆಸೆಗಳು ಇರಬೇಕು, ಇರಬಾರ್ದು ಅಂತ ಅಂದರೆ ನಾವೇನು ಮಾಡಲಿಕ್ಕೆ, ಕೆಲಸ ಮಾಡಲಿಕ್ಕೆ ಇದು ಸಿಗೋದಿಲ್ಲ, ಶಕ್ತಿ ಸಿಗೋದಿಲ್ಲ. ನಾವು ಏನಾರ ಒಂದು ಕೆಲಸ ಮಾಡಬೇಕು ಅಂತಂದಾಗ ನಮಗೆ ಒಂದು ಆಸೆ ಇರಬೇಕು, ಒಂದು ನಮಗೆ ಒಂದು ದೃಢ ಮನಸ್ಸು ಇರಬೇಕು. ಆ ದೃಢ ಮನಸ್ಸು ಬರೋದು ಯಾವಾಗ? ಆಸೆಗಿದ್ದಾಗ. ಆಸೆ ಎಲ್ಲರಿಗೂ ಪ್ರಕೃತಿ ಸಹಜವಾದಂಥ ಇದು, ಅದು ಅವ್ರ ಹಕ್ಕು. ಕೇಳ್ತಾ ಇದ್ದಾರೆ, ದುಡಿದಿದ್ದಾರೆ ಪಕ್ಷಕ್ಕೋಸ್ಕರ. ಭಾಳಷ್ಟು ವರ್ಷ ಅದು ಸುಮಾರು ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ಇದ್ದಾಗ ಪ್ರತಿ ಹೆಜ್ಜೆಗೆ ಹೆಜ್ಜೆ ಇಟ್ಟು ದುಡಿದಿದ್ದಾರೆ. ಅದ್ರಲ್ಲಿ ಕೇಳೋದು ತಪ್ಪೇನು? ಪಕ್ಷದ ಹೈಕಮಾಂಡಿಂದ ತೀರ್ಮಾನ ಮಾಡ್ತಾರೆ.
ಸರ್, ನೀವು ಸಚಿವ ಸ್ಥಾನದ ಆಕಾಂಕ್ಷಿನ ಸರ್?
ನಾನು ಹೇಳಿದ್ನಲ್ಲ ಆಗಲೇ, ಆಸೆ ಇಲ್ದವ್ರೆ ನಾವು ಇವೆಲ್ಲ ಮಾಡೋಕ್ಕೆ ಉತ್ಸಾಹನ ಬರೋದಿಲ್ಲ ಕಣಯ್ಯ.
ಶಾಸಕರು ಅನುದಾನದ ತಾರತಮ್ಯ ನಡೀತಾ ಇದೆ. ಜಿಲ್ಲೆಯಲ್ಲಿ ಕಾಂಗ್ರೆಸ್ ಶಾಸಕರಿಗೆ ಬೇರೆ ಕೊಡ್ತಾರೆ, ನಮಗೆ ಅದರ ಅರ್ಧನೂ ಕೊಡಲ್ಲ. ಅಭಿವೃದ್ಧಿ ಕೆಲಸಗಳು ನಾವು ಮಾಡೋಕ್ಕಾಗಲ್ಲ ಅವ್ರು.
BJP ಮತ್ತು JDS ಪಕ್ಷ ಅಧಿಕಾರದಲ್ಲಿದ್ದಂಥ ಸಮಯದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಗ್ರ್ಯಾಂಟ್ಗಳನ್ನ ಅನುದಾನ ಕೊಟ್ಟಿದ್ರು ಅಂತ ಚರ್ಚೆಗೆ ಬಂದ್ಬಿಟ್ರೆ ಆ ಚರ್ಚೆ ಮುಂದೆ ಮಾಡೋಣ.
ಸರ್, ಮತ್ತೊಂದು ಕಡೆ ಈಗ ಡಿಕೆಶಿ ಅವರು CM ಮಾಡಲಿಕ್ಕೆ ಒಕ್ಕಲಿಗ ಶಾಸಕರೆಲ್ಲ ಬೆಂಬಲವಾಗಿ ನಿಂತಿದ್ದಾರೆ ಅನ್ನೋದು ಸರ್, ನೀವು ಕೂಡ.
ಒಕ್ಕಲಿಗ ಶಾಸಕರು ಅಂತೇನಿಲ್ಲ, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಏನು ಹೇಳ್ತದೆ ಅದಕ್ಕೆಲ್ಲರೂ ಬದ್ಧರಾಗಿದ್ದಾರೆ. ನಾವು ಅವರು ಇವರು ಅಂತೇನಿಲ್ಲ, ಇಡೀ ಎಲ್ಲ 136, 137, 138 ಶಾಸಕರು ಒಟ್ಟಾಗಿದ್ದೇವೆ. ಎಲ್ಲ ಶಾಸಕರು ಒಟ್ಟಾಗಿ ಪಕ್ಷದ ಹೈಕಮಾಂಡ್ ಏನು ನಿರ್ಧಾರ ಮಾಡ್ತದೆ ಆ ನಿರ್ಧಾರಕ್ಕೆ ಬದ್ಧರಾಗಿದೆ.
ಸರ್, ಈಗೇನು ಒತ್ತಾಯ ಮಾಡ್ತಾರೆ ಸರ್ ಈಗ ಡಿಕೆಶಿ ಅವರಿಗೆ ಅಧಿಕಾರ ಹಂಚಿಕೆ?
ಎಲ್ಲರಿಗೂ ಆಸೆ ಇರ್ತದಲ್ಲ, ನನಗೂ ಮಂತ್ರಿ ಆಗಬೇಕು ಅಂತ ಆಸೆ ಇದೆ.
ಮಂತ್ರಿಗೂ ಮುಖ್ಯಮಂತ್ರಿಗೂ
ನಾನು ಅಲ್ಲ, ಎಲ್ಲರಿಗೂ ನನಗೆ ನನ್ನ ಮಟ್ಟಕ್ಕೆ ಮಂತ್ರಿ ಆಗಬೇಕು ಅಂತ ಆಸೆ ಇದೆ.
ನೀವು ಮಂತ್ರಿ
ಆಸೆಗಳು ಇರಬೇಕು, ಇರಬಾರ್ದು ಅಂತ ಅಂದರೆ ನಾವೇನು ಮಾಡಲಿಕ್ಕೆ, ಕೆಲಸ ಮಾಡಲಿಕ್ಕೆ ಇದು ಸಿಗೋದಿಲ್ಲ, ಶಕ್ತಿ ಸಿಗೋದಿಲ್ಲ. ನಾವು ಏನಾರ ಒಂದು ಕೆಲಸ ಮಾಡಬೇಕು ಅಂತಂದಾಗ ನಮಗೆ ಒಂದು ಆಸೆ ಇರಬೇಕು, ಒಂದು ನಮಗೆ ಒಂದು ದೃಢ ಮನಸ್ಸು ಇರಬೇಕು. ಆ ದೃಢ ಮನಸ್ಸು ಬರೋದು ಯಾವಾಗ? ಆಸೆಗಿದ್ದಾಗ. ಆಸೆ ಎಲ್ಲರಿಗೂ ಪ್ರಕೃತಿ ಸಹಜವಾದಂಥ ಇದು, ಅದು ಅವ್ರ ಹಕ್ಕು. ಕೇಳ್ತಾ ಇದ್ದಾರೆ, ದುಡಿದಿದ್ದಾರೆ ಪಕ್ಷಕ್ಕೋಸ್ಕರ. ಭಾಳಷ್ಟು ವರ್ಷ ಅದು ಸುಮಾರು ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ಇದ್ದಾಗ ಪ್ರತಿ ಹೆಜ್ಜೆಗೆ ಹೆಜ್ಜೆ ಇಟ್ಟು ದುಡಿದಿದ್ದಾರೆ. ಅದ್ರಲ್ಲಿ ಕೇಳೋದು ತಪ್ಪೇನು? ಪಕ್ಷದ ಹೈಕಮಾಂಡಿಂದ ತೀರ್ಮಾನ ಮಾಡುತ್ತೆ.
ಸರ್, ನೀವು ಸಚಿವ ಸ್ಥಾನದ ಆಕಾಂಕ್ಷಿನ ಸರ್?
ನಾನು ಹೇಳಿದ್ನಲ್ಲ ಆಗಲೇ, ಆಸೆ ಇಲ್ದವ್ರೆ ನಾವು ಇವೆಲ್ಲ ಮಾಡೋಕ್ಕೆ ಉತ್ಸಾಹನ ಬರೋದಿಲ್ಲ ಕಣಯ್ಯ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.